Hi friends, welcome back to my channel Rani Kannada vlogs. ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ವೀಡಿಯೋ ಮುಂದೆ ಬಂದಿದ್ದೀನಿ ಅಂತಂದರೆ, ನನ್ನ ಮಗಳು ವಿಷಯನೇ ನಾನು ಮಾತಾಡ್ತಾ ಇದ್ದೀನಿ. ಏನೂ ಅಲ್ಲ, ಕಾಲೇಜಿನ ವಿಷಯ. ಕಾಲೇಜಿನ ವಿಷಯ ನಾನು ಏನಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ತಿಳಿದಿರೋಂಥ ಸಜೆಷನ್ ನನಗೆ ಕೊಡ್ಬೋದು ನೀವು. ನಾನು ಅದನ್ನು ನನಗೂ ಸ್ವಲ್ಪ ಏನಾದರೂ ಸಲಹೆ ಕೊಟ್ಟಂಗಾಗುತ್ತೆ ಅಂತ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮ್ಗೇನು ತಿಳಿತಾ ಇದು ಈ ವಿಡಿಯೋ ಬಗ್ಗೆ ನಿಮ್ಗೇನು ತಿಳಿಯುತ್ತೋ ಅದು ಸಜೆಷನ್ ನನಗೆ ಕೊಡಿ. ನನ್ನ ಮಗಳು ಕಾಲೇಜಿನ ವಿಷಯದ ಬಗ್ಗೆ ಏನೂ ಇಲ್ಲ, ಈಗ 2 ವರ್ಷದಿಂದ ನನ್ನ ಮಗಳಿಗೆ ಡಿಸ್ಕಂಟಿನ್ಯೂ ಆಗಿತ್ತು. ಲಾಕ್ಡೌನಲ್ಲಿ ನನ್ನ ಮಗಳು ಸೆಕೆಂಡ್ PUC ಓದ್ತಾ ಇದ್ಲು. ಸೆಕೆಂಡ್ PUC ಅವಾಗಲೇ ಲಾಕ್ಡೌನ್ ಆಯಿತು. ಅದಾದಮೇಲೆ ನನ್ನ ಮಗಳಿಗೆ ನಾನು ಕಾಲೇಜಿಗೆ ಕಳಿಸ್ಲಿಲ್ಲ. ಮತ್ತು ಸೆಕೆಂಡ್ PUC ಅಲ್ಲೇ ನಿಂತು ಸೆಕೆಂಡ್ PUCಗೆ ನಾನು ನಿಲ್ಲಿಸ್ಬಿಟ್ಟೆ ಕಾಲೇಜು. ಮತ್ತು ತಿರ್ಗಾ ಈ ಕೊರೋನಾ ಅದು ಇದು ಅನ್ನೋ ಒಂದು ಇದರಿಂದ ನಾನು ಹೆದ್ರ್ಕೊಂಡು ಆ ಒಂದು ಕೊರೋನಾ ಬಗ್ಗೆ ನಾನು ತುಂಬ ಹೆದ್ರ್ಕೊಂಡು ಕಳಿಸ್ಲಿಲ್ಲ. ಮತ್ತು ಅದಂಗೆ 1 ವರ್ಷ ಹೋಯಿತು, 2 ವರ್ಷ ಆಯಿತು ಅಂತ ಹಿಂಗೆ ಬಿಟ್ಬಿಟ್ವಿ ನಾವು. ಇವಾಗ ಅವಳು ಹೋಗಿದ್ದಿದ್ರೆ ಇವಾಗ ಥರ್ಡ್ ಇಯರಿಗೆ ಹೋಗಬೇಕಾಗಿತ್ತು ನನ್ನ ಮಗಳು. ಇವಾಗ ಕಂಟಿನ್ಯೂಯಸ್ಸಾಗಿ ಹೋಗಿದ್ದಿದ್ರೆ ಅವಳು ಲಾಕ್ಡೌನ್ ಆದಮೇಲೆ 1 ವರ್ಷ ಆದಮೇಲೆ ನೆಕ್ಸ್ಟ್ ಇಯರಿಂದ ಅವಳಿಗೆ ಫಸ್ಟ್ BComಗೆ ಹೋಗಬೇಕಾಗಿತ್ತು, ಫಸ್ಟ್ ಇಯರ್ BComಗೆ ಹೋಗಬೇಕಾಗಿತ್ತು. ಅದು ಡಿಸ್ಕಂಟಿನ್ಯೂ ಆಗಿ ಇವಾಗ 2 ವರ್ಷ ಆಗೋಗಿದೆ. ಅವಳು ಸ್ಕೂಲಲ್ಲಿ ಅವಳ ಜೊತೆಗೆ ಓದ್ತಿದ್ದಂಥ ಬ್ಯಾಚ್ ಹುಡುಗಿಯರೆಲ್ಲ ಮುಂದಕ್ಕೆ ಹೋಗಿದ್ದಾರೆ. ಅವಳು ದಿನಾ ಹೇಳ್ತಾ ಇದ್ದಿದ್ದು ಒಂದೇ, ನನ್ನ ಮಗಳು ನನಗೆ ಕಾಲೇಜಿಗೆ ಕಳಿಸು, ನನಗೆ ಕಾಲೇಜಿಗೆ ಕಳಿಸು, ನನಗೆ ಓದೋದಕ್ಕೆ ಅನುಕೂಲ ಮಾಡಿಕೊಡು, ನನಗೇನಕ್ಕೆ ಈ ಥರ ಮನೇಲೇ ಇರೋ ಥರ ಮಾಡ್ತಾಯಿದ್ಯಾ, ನಾನು ಇವಾಗ ಓದಿದೆ ಯಾವಾಗ ಓದಲಿ ಹಾಗೆ ಹೀಗೆ ಅಂತ ಹೇಳ್ತಾಯಿದ್ಲು. ನನಗೊಂದು ಇಲ್ಲಿಂದ ಅಲ್ಲಿಗೆ ಕಳಿಸೋದಕ್ಕೆ ನಾನು ಅದೊಂದು ಕನ್ವೀನಿಯೆಂಟ್ ನಮಗೆ ಸರಿ ಇರಲಿಲ್ಲ ಇಲ್ಲಿನೊಂದು. ಮತ್ತು ಹೋಗ್ಲಿ ಬೈಕಲ್ಲೇ ನನ್ನ ಗಾಡಿ ಇದೆ, ಬೈಕಲ್ಲೇ ಗಾಡಿ ಇದೆ, ಬೈಕಲ್ಲಿ ಬಿಟ್ಟು ಬರ್ಬೋದಲ್ವಾ ಅನ್ನೋದೊಂದು ನನಗೂ ಥಿಂಕ್ ಬರ್ತಾಯಿತ್ತು. ಬಟ್ ಆದರೆ ಎನಿ ಟೈಮ್ ಎವ್ರಿ ಟೈಮು ನಾನು ಗಾಡಿಲೇ ಕರ್ಕೊಂಡೋಗಿ ಗಾಡಿಲೇ ಕರ್ಕೊಂಬರ್ತೀನಿ ಅಂತ ಅನ್ನೋದು ನನಗೂ ತುಂಬ ಭಯ. ಏನಕ್ಕೆ ಅಂತಂದರೆ ನಾನು ಡಬಲ್ ಜಾಸ್ತಿ ಹೊಡೆಯೋದಿಲ್ಲ. ಹಂಗಾಗಿ ಡಬಲ್ ಜಾಸ್ತಿ ಹೊಡೆಯೋದಿಲ್ಲ ಅಂದರೆ ಸುಮಾರು ಸಲ ಅದನ್ನು ಹೇಳೋಕ್ಕೂ ಭಯ ಆಗುತ್ತೆ. ಸುಮಾರು ಸಲ ಬಿದ್ದುಬಿಟ್ಟಿದ್ದೀವಿ, ನಾನು ನನ್ನ ಮಗಳು ಇಬ್ಬಿಬ್ಬರು ಬಿದ್ದಿದ್ದೀವಿ. ಟೌನ್ ಒಳಗೆ ಮಧ್ಯ ರೋಡಲ್ಲೇ ಬಿದ್ದಿದ್ದೀವಿ. ಹಂಗಾಗ್ಬಿಟ್ಟು ಹೆದ್ರ್ಕೊಂಡು ನಾನು ಡಬಲ್ ಜಾಸ್ತಿ ಹೊಡೆಯಲ್ಲ. ಅದೇ ಯಾವಾಗಾದರೂ ಒಂದು ಸಲ ವಾರಕ್ಕೊಮ್ಮೆ ಅಥವಾ ತಿಂಗ್ಳಿಗೆ ಒಂದು ಸಲ 15 ದಿನಕ್ಕೊಂದು ಸಲ ಆದರೆ ತುಂಬ ಸ್ಲೋನಾಗೆ ಅವಳು ಕರ್ಕೊಂಡು ಹೋಗುವಾಗ ತುಂಬ ಸ್ಲೋ ಆಗಿ ಹೊಡಿತಾ ಇರ್ತೀನಿ ಗಾಡಿ. ಮತ್ತು ಹಿಂದ್ಗಡೆ ತುಂಬ ಗಾಡಿಗಳು ಬರ್ತಾ ಇರ್ತವೆ, ಸ್ಪೀಡಾಗಿ ಬರೋವಿರ್ತವೆ, ಪಕ್ಕದಲ್ಲಿ ಬರ್ತಾಯಿದ್ರು ಗೊತ್ತೇ ಆಗಲ್ಲ. ಆ ಥರ ಸಿಚುವೇಶನ್ ಇದ್ದಾಗ ನಾನು ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹುಷಾರಾಗಿ ಒಂದಿನ ಕರ್ಕೊಂಡು ಹೋಗಿ ಬರ್ತೀನಿ. ಹಂಗಾಗಿ ಅವಳು ಗಾಡೀಲಿ ಕರ್ಕೊಂಡು ಹೋಗ್ತೀನಿ. ಅಷ್ಟು ಬಿಟ್ಟರೆ ಡೈಲಿ ಕರ್ಕೊಂಡು ಹೋಗ್ತೀನಿ, ಡೈಲಿ ಕರ್ಕೊಂಬರ್ತೀನಿ ಅಂದರೆ ನನಗೂ ಸ್ವಲ್ಪ ತ್ರಾಸು ಅಂತ ಅನ್ಸೋದು. ಹಂಗಾಗ್ಬಿಟ್ಟು ಬೇಡಮ್ಮ, ನನ್ನ ಕಾಲೇಜಿನ ಸವಾಸನೇ ಬೇಡ ಅಂತ ನಾನು ಬಿಡಿಸ್ಬಿಟ್ಟಿದ್ದೆ. ಇವಳು ನನ್ನ ಮಗಳು ಏನು ಮಾಡ್ತಾಳೆ ಅಂತಂದರೆ, ಅವ್ಳ ಫ್ರೆಂಡ್ಸ್ಗಳ್ದೆಲ್ಲನೂ ವಾಟ್ಸಪ್ಪಲ್ಲಿ ಅವರು ಫ್ರೆಂಡ್ಸ್ ಜೊತೆ ವಾಟ್ಸಪ್ಪಲ್ಲಿ ಮಾತಾಡುವಾಗ ಅವ್ರಿಗೆ ನಾನು ಇದು ಮಾಡ್ತಾಯಿದ್ದೀನಿ, ನಾನು ಕಂಪ್ಯೂಟ್ರ್ ಕಲಿತಾ ಇದ್ದೀನಿ, ಅಥವಾ ನಾನು ಇವಾಗ ಸೆಕೆಂಡ್ ಇಯರು, ಇವಾಗ ನೆಕ್ಸ್ಟ್ ಥರ್ಡ್ ಇಯರು, ಈ ಥರ ಎಲ್ಲ ಮಾತಾಡುವಾಗ ಅವ್ರ ಫ್ರೆಂಡ್ ಜೊತೆ ಇವಳು ಕೂತ್ಕೊಂಡು ತುಂಬ ಗೋಳಾಡೋದು, ತುಂಬ ಅಳೋದು, ತುಂಬ ಅಳ್ತಿದ್ಲು ಅಂದರೆ ನನಗೆ ಸಾಧ್ಯನೇ ಇಲ್ಲ. ಅಷ್ಟು ಅಳೋದು ಕರೆಯೋದು ಮಾಡೋಳು. ಇವಳಿಗೊಂದು ಇವಾಗ ಚಾನ್ಸ್ ಸಿಕ್ಕಿದೆ. ಈಗ ನಾನು ಏನು ಜೂನ್ ತಿಂಗಳಿದೆಯಲ್ಲ, ನಾನು ಕಾಲೇಜಿಗೆ ಅಡ್ಮಿಷನ್ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗಳನ್ನ ಹೋಗಿ ಬರ್ತೀನಿ. ನಾಳೆನೂ ಕೂಡ, ನಾಳೆ ಶುಕ್ರವಾರ, ಇವತ್ತು ಗುರುವಾರ ಅಲ್ವಾ, ನಾಳೆ ಶುಕ್ರವಾರ ಹೋಗ್ಬಿಟ್ಟು ಕಾಲೇಜಲ್ಲಿ ಕೇಳ್ಕೊಂಡು ಬರ್ತೀನಿ, ಏನು ಎತ್ತ, ಫೀಸ್ ಎಷ್ಟು, ಅದೆಲ್ಲ ನಾನು ತಿಳ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ ನಾಳೆ. ಹಾಗೆ ನಾಳೆ ನಂದು 10ನೇದು ದುರ್ಗಮ್ಮನ ಆರತಿ ಇದೆ. ಹಾಗೆ ಜೊತೆಗೆ ಅಲ್ಲೂ ಕಾಲೇಜ್ ಹತ್ರನೂ ಹೋಗಿ ಬರ್ತೀವಿ. ಮತ್ತು ಇನ್ನೂ ಒಂದೆರಡು ಕೆಲಸ ಇದೆ. ಅದು ಸಕ್ಸಸ್ ಆದಮೇಲೆ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತೀನಿ. ಅದು ಸಕ್ಸಸ್ ಆಗ್ದಲೇ ಅದನ್ನು ಏನು ಅಂತಲೂ ಹೇಳೋಕ್ಕಾಗೋದಿಲ್ಲ. ಹಂಗಾಗಿ ಅದು ಸ್ವಲ್ಪ ಕೂಡ ಸಕ್ಸಸ್ ಕಾಣ್ತು ಅಂದರೆ ಅದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಂಗಾಗಿ ಇವಾಗ ನಾನು ಬರೀ ಮಾತಾಡ್ತಿರೋದು ನನ್ನ ಮಗಳು ಕಾಲೇಜಿನ ವಿಷಯ ಅಷ್ಟೇ. ನನ್ನ ಮಗಳಿಗೆ ಕಾಲೇಜಿಗೆ ಸೇರಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. 2 ವರ್ಷ ಹಿಂದಕ್ಕೆ ಹೋಯಿತು, ಆದರೂ ಪರವಾಗಿಲ್ಲ ನಾನು ಓದ್ತೀನಿ ಅಂತ ಅವಳು ಮುಂದಾಗಿದ್ದಾಳೆ. ನೋಡೋಣ ಯಾವ ಥರ ಮಾರ್ಕ್ಸ್ ತೆಗಿತಾಳೆ, ಹೆಂಗೆ ಏನು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕಳ್ಸೋದಕ್ಕೆ ನಾನು ಧೈರ್ಯ ಮಾಡಿಬಿಟ್ಟಿದ್ದೀನಿ ಈ ವರ್ಷ. ನೋಡೋಣ ಹೆಂಗೆ ಓದ್ತಾಳೆ ಏನೋ. ತುಂಬ ಅವಳು ಕಾಲೇಜಿಗೆ ಕಳ್ಸಲ್ಲ ನೀನು, ಕಾಲೇಜಿಗೆ ಕಳ್ಸಲ್ಲ, ಇವಾಗ ಓದಿದೆ ನಾನು ಯಾವಾಗ ಓದಲಿ, ಇವಾಗ ನಾನು ಕಳಿಸ್ತೆ ನೀನು ಯಾವಾಗ ಕಳಿಸ್ತೀಯಾ, ಹಂಗೆ ಹಿಂಗೆ ನೀನು ನಂಗೆ ಆದಾಗ ಕಳಿಸ್ತೀಯಾ, ನಿನ್ನಂಗೆ ಏಜ್ ಆದಾಗ ಇವಾಗ ಕೊರಗ್ತೀಯಲ್ಲ ನೀನು, ನಾನು ಓದಲಿಲ್ಲ ಓದಬೇಕಾಗಿತ್ತು, ಅಥವಾ ನೀನು ಮಾಡ್ಕೊಂಡಂಥ ಮಿಸ್ ಚಾನ್ಸ್ಗಳ್ನೆಲ್ಲನೂ ನೀನು ಇವಾಗ ನೆನ್ಸ್ಕೊಂಡು ಯಾವ ಥರ ಕೊರಗ್ತೀಯೋ ಪ್ರತಿಯೊಂದೂ ಇರ್ಬೋದು. ಯಾವುದು ನನ್ನ ಲೈಫಲ್ಲಿ ಏನೇನು ನಡೆದಿದೆಯೋ ಅದರೆಲ್ಲ ನಾನು ಏನು ಡಿಸ್ಕ್ ಆಗಿದ್ದಾವೋ, ಡಿಸ್ಲೈಕ್ ಥರ ಆಗಿದ್ದಾವೋ, ಆ ಥರ ನೀನು ಏನು ಕೊರಗ್ತೀಯೋ ಅದೇ ಥರ ನಾನು ಮುಂದೆ ಕೊರಗಬೇಕಾಗುತ್ತೆ. ಆ ಥರ ಆಗೋದು ಬೇಡಮ್ಮ, ಕಳಿಸು ಕಾಲೇಜಿಗೆ ಅಂತೇಳಿ ನಾನು ಧೈರ್ಯ ಮಾಡಿದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು ಅನುಕೂಲತೆನ ನಾನು ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದು ನನಗೆ ಸಕ್ಸಸ್ಸಾಗಿ ಕಂಡು ಅಂದರೆ ನಾನು ನಿಮ್ಮ ಹತ್ರ ನಿಜವಾಗ್ಲೂ ಖಂಡಿತವಾಗ್ಲೂ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಅದೇ ಇವಾಗ 2 ವರ್ಷ ಆಗಿದೆ ಗ್ಯಾಪ್ ಆದಮೇಲೆ ನನ್ನ ಮಗಳಿಗೆ ಇವಾಗ ನಾನು ಕಾಲೇಜಿಗೆ ಕಳಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ನಿಮ್ಮ ಒಂದು ಅನಿಸಿಕೆ ಏನಿರುತ್ತೆ ಅದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಏನು ಅಂತಂದರೆ ಕಳಿಸಿದ್ರೆ ಸರಿನಾ ಅಥವಾ ತಪ್ಪಾ, ಇವಾಗ 2 ವರ್ಷ ಆದಮೇಲೂ ಕಳಿಸ್ತಾ ಇದ್ದೀನಿ ಅಂದರೆ ಕಳಿಸಿ ಒಳ್ಳೇದಾಗುತ್ತೆ, ಮಕ್ಕಳು ಓದ್ತಾರೆ ಅಂದರೆ ಓದಲಿ ಅಂತ ಹೇಳ್ತೀರೋ, ಅಥವಾ 2 ವರ್ಷ ಆದಮೇಲೆ ಈಗ ಕಳ್ಸೋದೇನು ಅಂತ ಹೇಳ್ತೀರೋ, ಅದ್ರ ಬಗ್ಗೆ ನೀವು ಕಮೆಂಟಾಗಿ ತಿಳಿಸಿ. ನಾನು ಈ ಕ್ವಶನ್ ನಿಮ್ಮ ಮುಂದೆ ಇಟ್ಟಿರೋದು ಸರಿನಾ ತಪ್ಪಾ ಗೊತ್ತಿಲ್ಲ, ಬಟ್ ಆದರೆ ನಮ್ಮ ಒಂದು ಲೈಫಲ್ಲಿ ಏನು ನಡೆಯುತ್ತೆ ಅದನ್ನು ರಿಯಾಲಿಟಿಯಾಗಿ ನಾನು ನಿಮ್ಮ ಮುಂದೆ ತೋರಿಸ್ಕೋಬೇಕು. ಯಾಕಂದರೆ ನಾನು ಒಂದು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂದಾಗ ಅದನ್ನು ನಾನು ತೋರಿಸ್ಕೊಳ್ಳೋದು ರೈಟ್ ಅಂತ ಅನಿಸ್ತು ನನಗೆ. ಅದಕ್ಕೋಸ್ಕರ ನಾನು ಇದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ನಾಳೆ ಕಾಲೇಜ್ ಹತ್ರ ಹೋಗ್ತೀನಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ನಾನು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಓಕೆ, ನಾನು ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Okay, take care, bye, love you all.